ಏನು ಸರ್, ಏನೋ ಮಾಡ್ತಾ ಇದ್ದೀರಾ?
ಇವತ್ತು ನಾನು ಮೆಣಸನ್ನ ಕಸಿ ಮಾಡೋಣ ಅಂತ ಬಂದಿದ್ದೀನಿ.
ಓಕೆ.
ಸೊ ಒಂದು ಪ್ಲಾಸ್ಟಿಕ್ ಲೋಟ ಇರುತ್ತಲ್ಲ, ಹಾಂ ಹೌದು, ಇದನ್ನ ಕಟ್ ಮಾಡಿಕೊಂಡು ಒಂದು ಹೋಲ್ ಮಾಡ್ಕೊಂಡಿದ್ದೀನಿ.
ಈ ಯೂಸ್ ಅಂತ್ರನಾ? ಓಕೆ. ಹಾಂ. ಓಕೆ.
ಇದು ತೋರಿಸ್ತೀನಿ ಬನ್ನಿ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು.
ಓಕೆ.
ಗೊಬ್ಬರ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ.
ಓಕೆ.
ಸೊ ಇದು ಹೌದು, ಗೊಬ್ಬರ ಮಿಕ್ಸ್ ಇದೆ.
ಅದು ಗೊಬ್ಬರನೂ ಮಿಕ್ಸ್ ಇದೆಯಾ ಅದರಲ್ಲಿ? ಓಕೆ.
ಇದಕ್ಕಿಂತನ ಕೋಕೋ ಫಿಟ್ ಆದರೆ ಇನ್ನೂ ಚೆನ್ನಾಗಿರುತ್ತೆ.
ಓಕೆ.
ಕೋಕೋ ಫಿಟ್ ಇಲ್ಲ ನಮ್ಮ ಹತ್ರನ, ಅದಕ್ಕೆ ಗೊಬ್ಬರ ಮತ್ತು ಮಣ್ಣು, ಕೆಂಪು ಮಣ್ಣನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ.
ಓಕೆ. ಓಕೆ. ಓ, ನೀವು ಹೊಸ ಟ್ರೈ ಮಾಡ್ತಿರೋದಾ?
ಹೌದು, ಸಾಕು ನಿಲ್ಸಿ.
ಓಕೆ ಓಕೆ
ಹಾಂ ನೋಡಿ, ಈ ಥರ ಶೂಟ್ಸ್ ಬಂದಿರುತ್ತಲ್ಲ, ಟಾಪ್ ಶೂಟ್ಸು.
ಓಕೆ. ಓಕೆ.
ಸೊ ಇದನ್ನ ಈ ಥರ ಕಟ್ ಮಾಡಿರ್ತೀವಿ.
ಹಾಂ.
ಇದನ್ನ ಒಳಗಡೆ ಹಿಂಗೆ ಸೇರಿಸ್ಬೇಕು.
ಓಕೆ.
ನೋಡಿ, ಈಗ ಬೇರೆ ಇರೋದ್ರಿಂದ ಬೇಗ ಬೇರೆ ಬಿಡುತ್ತೆ.
ಓಕೆ. ಓ.
ಸೊ ಹಿಂಗೆ ಸೇರಿಸ್ಬಿಟ್ಟು ಇದ್ರೊಳಗಡೆ ಮಣ್ಣು ತುಂಬಬೇಕು.
ಓಕೆ. ಓಕೆ. ಅದು ಹೆಂಗೆ ಪಂಚ್ ಮಾಡ್ತೀರಾ? ಅದು ಓಪನ್ ಆಗುತ್ತಲ್ವ?
ಹಾಂ, ಹೇಳ್ತಾ ಹೇಳಿ ತೋರಿಸ್ತೀನಿ ಅದು ಹೆಂಗೆ ಅಂತ ಹೇಳ್ಬಿಟ್ಟು.
ಓಕೆ ಓಕೆ.
ನೋಡಿ, ಈ ಥರ ಇದೆಯಲ್ಲ, ಸೊ ಇದ್ರೊಳಗಡೆ ಹಿಂಗೆ ಮಣ್ಣ ಸೇರಿಸ್ಬೇಕು ಹಿಂಗೆ.
ಹಾಂ. ಅದು ಮಿಕ್ಸ್ ಮಾಡಿರೋ ಮಣ್ಣು ಮತ್ತು ಗೊಬ್ಬರ ಎರಡೂ ಸೇರಿಸ್ಬೇಕಾ?
ಹೌದು, ಎರಡು ಮಿಕ್ಸ್ ಮಾಡಿ ಸೇರಿಸಿದ್ದೀವಿ.
ಓಕೆ.
ಸೊ ಹಿಂಗೆ ಓಪನ್ ಆಗಿಬಿಡುತ್ತೆ.
ಹಾಂ.
ಇದೇನು ಮಾಡ್ಬೇಕು ನಾವು, ಪಿನ್ ಹೊಡಿಬೇಕು ಇದಕ್ಕೆ.
ನಮ್ಮ ಸ್ಟೆಪ್ಲರ್ ಪಿನ್ನು.
ಹೌದು,
ಓಕೆ.
ಹಿಂಗೆ ಸೇರಿಸಿ ಇಟ್ಕೊಂಡು ಹಿಂಗೆ ಒಳಗಡೆ ಮಕ್ಕೆ ಹಿಂಗೆ ಸೇರಿಸಿ ಇಟ್ಕೊಂಬಿಟ್ಟು
ಓಕೆ.
ನೋಡಿ, ಸ್ಟೆಪ್ಲರ್ ಇದೆಯಲ್ಲ, ಪಿನ್ ಹಾಕಿದ್ದೀವಿ.
ಓಕೆ.
ಇದನ್ನ ನೀಟಾಗಿ ಇಟ್ಕೊಂಡು ನೋಡಿ, ಹೌದು ಕುತ್ಕೊಂಡಿದೆ ನೋಡಿ.
ಕೂತ್ಕೊಳ್ಳೋದು ಸರ್ ಅದು? ಓಕೆ. ಇದೊಂದು ಹೊಸ ಪ್ರಯತ್ನನಾ ನೀವು ಮಾಡ್ತಿರೋದು?
ಹೌದು, ಹಾಂ ನೋಡಿ, ಈ ಥರ ಹೊಡೆದ್ರೆ ಈ ಥರ ಕೂತ್ಕೊಳತ್ತೆ.
ಓಕೆ. ಓಕೆ.
ಇದು ಬಿದೋಗುತ್ತೆ.
ಓಕೆ.
ಇದಕ್ಕೆ ಏನು ಮಾಡೋದು ಅಂತಂದರೆ, ಇದು ಬಾಳೆದು ನಾರಿರುತ್ತಲ್ಲ, ಹೌದು,
ಏನು ಕಟ್ತೀರಾ ಅದಕ್ಕೆ? ಓ, ನಿಮ್ಮ ತೋಟದೇ ಇದು? ಓಕೆ.
ಹಿಂಗೆ ತಗೊಂಡು ಹಿಂಗೆ ಕಟ್ಟಿದ್ರೆ ಆಯಿತು. ನೋಡಿ, ಕಟ್ಕೊಂಡ್ರೆ ಆಯಿತು. ಹ್ಞೂ
ಅದು ನೀವು ಬೇರ್ ಬಿಟ್ಟ ನಂತರ ನೀವು ತಗೊಂಡು ಕಸಿ ಮಾಡೋದಾ ನೆಲಕ್ಕೆ?
ಹೌದು, ಒಂದು ಫಿಫ್ಟೀನ್ ಡೇಸ್ ಬಿಟ್ಟರೆ ಅದು ಆಲ್ರೆಡಿ ಬೇರೆ ಇರೋದ್ರಿಂದ ವೈಟು ಬೇರೆ ಬರುತ್ತೆ.
ಓಕೆ. ಹಾಂ. ಓಕೆ.
ಅದನ್ನ ತೆಗೆದ್ಬಿಟ್ಟು ಇಲ್ಲಿ ಕಟ್ ಮಾಡಿಬಿಟ್ಟು ನೆಲಕ್ಕೆ ಹಾಕ್ಬಿಟ್ರೆ ಅದು ನೀಟಾಗಿ ಬಂದ್ಬಿಡುತ್ತೆ.
ಓಕೆ. ಓಕೆ.
ಇಷ್ಟೇ ನೋಡಿ.
ಓಕೆ. ನೀಟಾಗಿ ಕುತ್ಕೊಂತಲ್ಲ ಅದು?
ಹೌದು.